ಯಾವುದಕ್ಕೆ?
ಇವಾಗ ವಸ್ತು ಅಂದ್ರೆ ಯಾವ್ದನ್ನಾದ್ರೂ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಅವ್ರು ಅದನ್ನ ಬಿಟ್ಟು ಬೇರೆ ಚೇಂಜ್ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಒಂದು ದಿಂಬ್ ಆಗ್ಬೋದು, ಇಲ್ದಿದ್ರೆ ಒಂದ್ ಕೆಲವು ಟವಲ್ಸ್, ಅವ್ರಿಗೆ ಆ ಟವಲ್ ಒಂದ್ ಬಿಟ್ರೆ ಕಂಫರ್ಟಬಲ್ ಟವಲ್ ಬಿಟ್ಟು ಬೇರೆ ಯಾವ್ದನ್ನ ಯೂಸ್ ಮಾಡ್ತಿರ್ಲಿಲ್ಲ.
ಹ್ಮ್ ಹಾ
ಅಂದ್ರೆ ಆ ಟೆಕ್ಸ್ಚರ್, ಆ ಮಟೀರಿಯಲ್ ಯಾವಾಗ್ಲೂ ಫಸಿ ಅವ್ರು ಅದನ್ನೇ ಯೂಸ್ ಮಾಡ್ಬೇಕು.
ಹಾ ಹ್ಮ್
ನಮಗೇನಂದ್ರೆ ಇಲ್ಲ ಬೇರೆ ಬೇರೆ ತರಬೇಕು, ಸ್ಟೈಲಿಶ್ ಆಗಿರ್ಬೇಕು, ಬಣ್ಣ ಬಣ್ಣದಾಗಿರ್ಬೇಕು, ಕ್ಲಾಸ್ ಆಗಿರ್ಬೇಕು.
ಬಣ್ಣ ಬಣ್ಣದೆಲ್ಲ ಹೌದು ಹೌದು ಹೌದು
ನಮ್ಗೇನಂದ್ರೆ ನಮ್ಗೇನಂದ್ರೆ ಅಪ್ಪಾಜಿ ಅವ್ರು ಅಂದ್ರೆ when is achieved so much, ಅವ್ರಿಗೆ the best ಇರ್ಬೇಕು.
ಹೌದು
ಅವ್ರದ್ದೊಂದು ಚಪ್ಪಲಿ ಒಂದು ಟೆನ್ ಇಯರ್ಸ್ ಅದೇ ಮಾಡೆಲ್ ಯೂಸ್ ಮಾಡೋದು. ಅಫ್ಕೋರ್ಸ್ ಅದೇ ಚಪ್ಪಲಿನ ಹತ್ತು ವರ್ಷ ಯೂಸ್ ಮಾಡ್ತಿರಲಿಲ್ಲ. ಅಂದ್ರೆ ಆ ಪರ್ಟಿಕ್ಯುಲರ್ ಡಿಸೈನ್ ಆಗ್ಬೇಕು, ಹಾಗೆ ಬಂದು ಅವ್ರ ಕಾಲಲ್ಲಿ ಕೂರ್ಬೇಕು.
ಹ್ಮ್ ಹ್ಮ್
ಯಾವ್ದನ್ನು ವೇಸ್ಟ್ ಮಾಡ್ತಿರ್ಲಿಲ್ಲ, ವೇಸ್ಟ್ ವೇಸ್ಟ್ ಮಾಡ್ತಿರ್ಲಿಲ್ಲ ಜನರಲ್ಲಿ.
ಹಾ ಪೂರ್ತಿಯಾಗಿ ಬಳಸೋದು ಅದನ್ನ. ಹೌದು.
ಪೂರ್ತಿಯಾಗಿ ಬಳಸ್ಬೇಕು, ವೇಸ್ಟ್ ಮಾಡಬಾರ್ದು ಅದನ್ನ.
ಹ್ಮ್
ಬಹಳ ಕಡಿಮೆ ನೋಡಿದ್ರೆ. ಯಾಕಂದ್ರೆ ಅವ್ರ ಅಪ್ಪಾಜಿ ಅವ್ರ ಚಿತ್ರ ನೋಡ್ತಿದ್ದಿದೆ ಯಾವಾಗ ಅಂದ್ರೆ ರೀಸೆಂಟ್ ಆಗಿ ಒಂದು ಫೋರ್ ಫೈವ್ ಇಯರ್ಸ್ ಬ್ಯಾಕ್ ಇಂದ ಟಿವಿಲಿ ಯಾವಾಗ ಯಾವಾಗ ಒಂದೊಂದು ಸಿನಿಮಾ ಬರುತ್ತೆ ಅದನ್ನ ಮಾತ್ರ ಕುತ್ಕೊಂಡು ನೋಡ್ತಿರೋದು.
ಹ್ಮ್ ಹಾ ಹಾ ಹ್ಮ್ ಹ್ಮ್
ನಾವೊಂಥರ ಸ್ಪೆಕ್ ಸ್ಟೆಕ್ ರೆಕಾರ್ಡ್ ತರ ಅವಾಗ ಏನಂದ್ರೆ ಅವ್ರ ಮನೇಲಿ ಅವಾಗ ಮನೇಲಿ ಜಾಸ್ತಿ ಇರ್ತಿರ್ಲಿಲ್ಲ ನೋಡಿ, ಇದ್ದಾಗ ಏನ್ ಮಾಡ್ತಿದ್ದ ಅವ್ರ ಫಿಲ್ಮ್ಗಳನ್ನೇ ಹಾಕೊಂಡು ನೋಡೋದು, ಒಂದು ಐವತ್ತು ಸರಿ ನೋಡೋದು.
ಹ್ಮ್ ಹ್ಮ್
ಈ ಮೇಯರ್ ಮುತ್ತಣ್ಣ ಸಿನಿಮಾನ ನಾನು ನೋಡಿದಾಗೆಲ್ಲ ಬಂದು ಏನ್ ಅದೇ ಸಿನಿಮಾನ ಸರಿ ನೋಡ್ತಾರಲ್ಲಪ್ಪ ನನಗೆ ಆ ಸಿನಿಮಾಗಳಂದ್ರೆ ಹುಚ್ಚು. ಬಟ್ ಅಪ್ಪಾಜಿ ಅವ್ರು ಅವ್ರ ಸಿನಿಮಾ ನೋಡ್ತಿದ್ದೆ ರೀಸೆಂಟ್ ಆಗಿ ಯಾವಾಗಾರು ಬಂದಾಗ ಅದು ಫುಲ್ ಫಿಲ್ಮ್ ಎಲ್ಲ ನೋಡ್ತಿರ್ಲಿಲ್ಲ, ಒಂದ್ ಎರಡು ಸೀನ್ ಮೂರ್ ಸೀನ್ ನೋಡೋರು.
ಹ್ಮ್ ಹಾ ಹಾ
ಸರಿ ಕೂತ್ರೆ ಒಂದ್ಸಲ ಒಂದ್ ಅರ್ಧ ಸಿನಿಮಾ ನೋಡೋರು ಅಷ್ಟೇ, ಫುಲ್ ಫಿಲ್ಮ್ ಅಂತೂ ಖಂಡಿತ ನೋಡ್ತಾರೆ.
ಅವರ ಆ ತಮ್ಮದೇ ಪಿಕ್ಚರ್ ಪಿಕ್ಚರ್ಗಳನ್ನ ತುಂಬಾ ತಲ್ಲೀನರಾಗಿ ಅದ್ರಲ್ಲಿ ಮುಳುಗಿ ಹೋಗ್ಬಿಟ್ಟು ಆ ಕಾಲಕ್ಕೆ ಹೋಗ್ತಿದ್ರು, ಅಥವಾ ಒಂದು ಡಿಸ್ಟೆನ್ಸ್ ಏನ್ ನೋಡ್ತಿದ್ರು, ಅಥವಾ ಅದ್ರ ಬಗ್ಗೆ ಯಾವ ರೀತಿ ನಿಮ್ಮ ಹತ್ರ ಆಮೇಲೆ ಮಾತಾಡ್ತಾ ಇದ್ರು?
ಹಾ, ಇಲ್ಲ ಕೂತ್ಕೊಂಡು ನೋಡೋರು ಅವ್ರು ಒಂದೇನೊಂದ್ ಎರಡ್ ಮೂರ್ ಸೀನ್ ನೋಡೋರು, ಇಲ್ಲ ಕೂತ್ರೆ ಅಕಸ್ಮಾತ್ ಒಂದ್ ಅರ್ಧ ಪಿಕ್ಚರ್.
ಹಾ ಹಾ ಹ್ಮ್
ತುಂಬಾ ರೇರ್ ಒಂದು ಅವ್ರದ್ದು ಫುಲ್ ಸಿನಿಮಾ ನೋಡಿದಾರೆ ಅವಾಗ ಅವಾಗ ಯಾವಾಗ ಟಿವಿಲಿ ಬಂದಾಗ.
ಹಾ ಹಾ
ಬಟ್ ನೋಡಿದ್ಮೇಲೆ ಒಂದು ಜನರಲ್ ಒಂದು ಚಿಕ್ಕ ಚರ್ಚೆ ಮಾಡಿದಾಗ ಸಿನಿಮಾ ಬಗ್ಗೆ, ಇಲ್ಲ ನಮ್ಗೆ ಇಷ್ಟವಾಗಿದ್ದ ಒಂದು ಸೀನ್ ಏನಾದ್ರು ಹೇಳ್ತಿದ್ದಾಗ ಏನಂದ್ರೆ ಆ ಸಿನಿಮಾ ಮಾಡ್ಬೇಕಾದ್ರೆ ಅದ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳೋದು, ಅದ್ರ ಡೈರೆಕ್ಟರ್ ಬಗ್ಗೆ ಆಗ್ಲಿ, ಅದ್ರ ಕ್ಯಾಮ್ರಾಮನ್ ಬಗ್ಗೆ ಆಗ್ಲಿ, ಆಮೇಲೆ ಆ ಇಡೀ ಸಿನಿಮಾ ಯೂನಿಟ್ ಹೇಗೆ ತೆಗೆದು ಎಲ್ಲೆಲ್ಲಿ ತೆಗೆದು
ಹ್ಮ್ ಹ್ಮ್ ಹಾ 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 ಹ್ಮ್ ಹಾ ಆಮೇಲೆ ಯಾವ್ದಾದ್ರು ಒಂದು ಪಾರ್ಟಿನ ಬಗ್ಗೆ, ಪಾತ್ರದ ಬಗ್ಗೆ ಪಶ್ಚಾತ್ತಾಪ ಪಟ್ಟಿದ್ದೀಯಾ, ಇದು ತುಂಬಾ ಚೆನ್ನಾಗಿಲ್ಲ, ನಾನು ಇದನ್ನ ಮಾಡಬಾರ್ದಿತ್ತು ಅನ್ನೋದಾಗ್ಲಿ?
ಹಾ ಮಾಡಬಾರ್ದಾಗಿತ್ತು ಅಂತ ಹೇಳ್ತಿರ್ಲಿಲ್ಲ.
ಹಾ
ಪ್ರತಿ ಒಂದ್ ಸಿನಿಮಾ ನಾವು ಏನೇ ನೋಡಿದ್ರು ನಮ್ಗೆ ಅನ್ಸೋದೊಂದೇ, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತಂದ್ರ, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತ, ಏನೋ ಆವಾಗ ಏನೋ ಈ ಪೆದ್ ಬೂದಿಗೆ ಏನ್ ಬಂದಿದೆ ಅದನ್ನ ಮಾಡಿದೀನಿ ಅಂತ ಹೇಳೋದು.
ಹ್ಮ್
ಬಟ್ ಅವ್ರ ಪೆದ್ದು ಅದು ನಾರ್ಮಲ್ ಅಂದ್ರೆ ನಮಗಿಲ್ಲ ಅಂತ. ಯಾಕಂದ್ರೆ ನಾನ್ ನಿಜವಾಗ್ಲೂ ನನಗೆ ನನ್ನ ತಂದೆ ಸಿನಿಮಾಗಳ ಬಗ್ಗೆ ತುಂಬಾ ಇಂಟ್ರೆಸ್ಟ್.
ಹೌದು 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 ಹೌದು
ನನಗೆ ಅವ್ರು ಪರ್ಫಾರ್ಮ್ ಮಾಡ್ತಿದ್ದ ಸ್ಟೈಲ್ ತುಂಬಾ ಇಷ್ಟ.
ಹ್ಮ್
ಯಾಕಂದ್ರೆ ಅವ್ರ ಮೊದಲನೇ ಸಿನಿಮಾಯಿಂದ ಈಗಿನ ನೋಡಿದ ಆ ನ್ಯಾಚುರಾಲಿಟಿ ಅನ್ನೋದೊಂದಿತ್ತು ನೋಡಿ, ಅದು ಯಾವಾಗ್ಲೂ ಅದ್ರಲ್ಲಿರೋದು.
ಹೌದು ಹೌದು
ಅದೇನೋ ಅವ್ರು ಹೇಳ್ತಿದ್ರೆ ನಿಜವಾಗ್ಲೂ ಅದನ್ನ ಹೇಳ್ತಿದಾರೆ.
ಹೌದು ಅವರೇ ಹೇಳ್ತಿದ್ದಾರೆ. ಹೌದು ಹೌದು ಆ ಥರ ಅನ್ಸ್ಬೋದು.
ಹೌದು ಹೌದು
ನಿಮಗೆ ಅವರ ಫೇವ್ರೆಟ್ ರೋಲ್ ಯಾವುದು?
ತುಂಬಾ ಇದೆ, ತುಂಬಾ ಇದೆ. ಅಫ್ಕೋರ್ಸ್ ತುಂಬಾ ಫೇವ್ರೇಟ್ ಬಂದು ಮಯೂರ,
ಹಾ
ಮಯೂರ, ಮೇಯರ್ ಮುತ್ತಣ್ಣ,
ಹ್ಮ್
ಅಫ್ಕೋರ್ಸ್ ಚಿಕ್ಕ ವಯಸ್ಸಿನ ಕ್ಯಾರೆಕ್ಟರ್ ಹೇಳಿದ್ರು ಒಂಥರ ಬೇಜಾರು ಫೀಲ್ ಮಾಡ್ಬೋದು. I love Diamond Racket, his character, the style.
ಓಹೋ, ಹೌದು ಹೌದು ಹೌದು
ಆಮೇಲೆ ದಾರಿ ತಪ್ಪಿದ ಮಗ, ಎರಡು ಕ್ಯಾರೆಕ್ಟರ್ ತುಂಬಾ ಇಷ್ಟ.
ಹ್ಮ್ ಹ್ಮ್
ಶಂಕರ್ ಗುರು, ಶಂಕರ್ ಗುರು ನನಗೆ ಈ ಗುರು ಕ್ಯಾರೆಕ್ಟರ್ ಇದೆ ನೋಡಿ,
ಹೌದು
ಬೇಸಿಕ್ಲಿ ಆ ತರಲೆ ಕ್ಯಾರೆಕ್ಟರ್ ಅಂತಾನೆ.
ಹೌದು ತರಲೆ ಕೆಲಸ. ಹೌದು.
I love that character. Satya Harishchandra, Sipayi Ramu, ಸುಮಾರು ಒಂದು ಎಂಬತ್ತು ಫೇವ್ರೆಟ್ ಚಿತ್ರಗಳಿದೆ.
ಪುನೀತ್ ಮತ್ತೊಂದು ಕುತೂಹಲ ಇರುತ್ತೆ ನಮಗೆ, ಅಂದ್ರೆ ಎಂಥ ಮೇರು ನಟನ ಮಕ್- ಮಕ್ಕಳ ದೃಷ್ಟಿಯಿಂದ ಕೇಳುವಂಥದ್ದು. ಐವತ್ತೆರಡು ಹೀರೋಯಿನ್ಗಳ ಜೊತೆಗೆ ರಾಜಕುಮಾರ್ ಅವರು ನಟಿಸಿದ್ದಾರೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಆರಲ್ಲ, ಐವತ್ತೆರಡು ಹೀರೋಯಿನ್ಗಳ ಜೊತೆಗೆ ನಟಿಸಿದ್ದಾರೆ. ಮಕ್ಕಳಾಗಿ ನಿಮಗೆ ತಮ್ಮ ತಂದೆ ಇಷ್ಟೊಂದು ಹೀರೋಯಿನ್ಗಳ ಜೊತೆ ನಟಿಸೋದಿರುತ್ತಲ್ಲ, ಅದೊಂದು ಅದು ಏನನ್ನು ಇವೋಕ್ ಮಾಡುತ್ತೆ ಆ ಇರುವಾಗ? ಈ- ಈ- ಸ್ವಲ್ಪ ವಿಚಿತ್ರ ಅನ್ಸುತ್ತೆ ಅದು. ಅದು ಏನ್ ಅನಿಸ್ತಾ ಇತ್ತು ನಿಮಗೆ?
ಆ ಈ ಕ್ವೆಶ್ಚನ್ ಯಾರು ಕೇಳಿರ್ಲಿಲ್ಲ, ಬಟ್ ಅಂದ್ರೆ ವಯಸ್ಸಲ್ಲಿ ಅಷ್ಟೇನು ಅನಿಸ್ತಿರ್ಲಿಲ್ಲ. ಯಾಕಂದ್ರೆ ಹುಟ್ಟಿದಾಗಿಂದನೂ ಅಪ್ಪಾಜಿ ಅವ್ರ ಜೊತೆ ಸಿನಿಮಾ ಶೂಟಿಂಗ್ ಅಲ್ಲಿ ತಿರುಗಿ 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 ಏನದೊಂದು ಪಾರ್ಟ್ ಆಫ್ ಜಾಬ್ ಪ್ರೊಫೆಷನ್ ಅದೇನೋ ಓಕೆ ಇವ್ರು ಮಾಡ್ತಾರೋ.
ಹಾ, ಜಾಬ್
ಅಫ್ಕೋರ್ಸ್ ಅದರಲ್ಲೂ ನಮಗೆ ಚಾಯ್ಸಸ್ ಇರೋದು, ಇಲ್ಲ ಅಪ್ಪಾಜಿ ಅವ್ರ ಜೊತೆ ಇವರೇ ಚೆನ್ನಾಗಿ ಕಾಣ್ತಾರೆ, ಇಲ್ಲ ಇವ್ರು ಫೇರ್ ಆಗಿದ್ದಾರೆ, ಅಪ್ಪಾಜಿನೂ ಫೇರ್ ಆಗಿದ್ದಾರೆ, ಇವ್ರು ಸ್ಮಾರ್ಟ್ ಆಗಿ ಕಾಣ್ತಾರೆ.
ಹೀಗೆ ಹಾ
ಅದೇ ರೀತಿ ಅಂತ ನನಗೇನಂದ್ರೆ ಅವಾಗ ಆಗಿನ ಟೈಮಲ್ಲಿ ನನಗೆ ಅಂಬಿಕಾ ಅವ್ರು ಆಕ್ಟ್ ಮಾಡೋದು ತುಂಬಾ ಇಷ್ಟ ಅಪ್ಪಾಜಿ ಅವ್ರ ಜೊತೆ.
ಹಾ
ಜಯಪ್ರದ ಅವ್ರು, ಅಂಬಿಕಾ ಅವರು, ಅಫ್ಕೋರ್ಸ್ ಮಾಡೋರು ಎಲ್ಲರೂ ಗ್ರೇಟ್ ಆಕ್ಟ್ರೆಸಸ್.
ಹ್ಮ್ ಹ್ಮ್ ಹೌದು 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 ಬಟ್ ಅಲ್ಲೂ ನಿಮ್ಗೊಂದು ಫೇವ್ರೇಟ್ ಇದಿತ್ತಾ?
ಕೆಲವು ಫೇವ್ರೆಟ್, ಅಫ್ಕೋರ್ಸ್ ಎಲ್ಲರೂ the best.
ಹೌದು ಹೌದು.